ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ನಡೆಯುವಂಥ ಕೋಟಿ ಜಿಲ್ಲೆಯ ಕಂಬಳವು ಇದೇ ಬರುವ ಇಪ್ಪತ್ತ ನಾಲ್ಕು ಶನಿವಾರ ಮತ್ತು ಆದಿತ್ಯವಾರ ನಡೆಯಲಿಕ್ಕೆ ಆ ಪ್ರಯುಕ್ತ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಪೂಜೆಯನ್ನು ಮಾಡಿ ಈಗ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀನಿ ಪ್ರತಿ ವರ್ಷ ಪುತ್ತೂರಿನ ಕೋಟಿ ಚೆನ್ನಯ್ಯ ಕಂಬಳ ಅಂತ ಹೇಳಿದರೆ ಜಗತ್ಪ್ರಸಿದ್ಧ ಅಂತ ಹೇಳಿದ್ರೆ ಇಪ್ಪತ್ತ ನಾಲ್ಕು ಕಂಬಳಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಹೆಚ್ಚಿನ ಕೋಣೆಗಳ ಸಂಖ್ಯೆ ಭಾಗವಹಿಸುವಂಥ ಒಂದು ಕಂಬಳ ಇದ್ದರೆ ಅದು ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಕಥೆಯಲ್ಲಿ ನಡೆಯುವಂಥ ಈ ಕಂಬಳ ಈ ಕಂಬಳವನ್ನು ನಮ್ಮ ಅಧ್ಯಕ್ಷರಾದಂಥ ಚಂದ್ರಾ ಶೆಟ್ಟಿ ಮತ್ತು ಅವರ ತಂಡದವರು ವರ್ಷ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಅದನ್ನು ಆಚರಣೆ ಮಾಡಬೇಕು ಅದನ್ನು ಆ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ಯೋಚನೆಗಳನ್ನು ಹಾಕ್ಕೊಂಡಿದ್ದಾರೆ ನಾವು ಈವಾಗಲೇ ನಮ್ಮ ಸತೀಶ್ ಜಾರಕಿಹೊಳಿ ಡಬ್ಲ್ಯೂ ಡಿ ಮಿನಿಸ್ಟರನ್ನು ಭೇಟಿ ಮಾಡಿ ಅವರು ಭರವಸೆ ಕೊಟ್ಟಿದ್ದಾರೆ ಈ ಕಂಬಳದಲ್ಲಿ ಅವರು ಭಾಗವಹಿಸ್ತಾರೆ ಅದೇ ರೀತಿ ನಮ್ಮ ಕಾರ್ಮಿಕ ಮಂತ್ರಿಯಾದಂಥ ಸಂತೋಷ್ ಲಾಡ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಂತ ಮಾತನ್ನು ಹೇಳಿದ್ದಾರೆ ಬೇರೆ ಬೇರೆ ಗಣ್ಯಾದಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕಿದರೆ ಸಿನಿಮಾ ನಟರು ಸಿನಿಮಾ ನಟಿಯರು ಬೇರೆ ಬೇರೆ ಈ ರಾಜ್ಯದ ಹೊರ ರಾಜ್ಯಗಳ ಗಣ್ಯಾದಿ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದಾರೆ ಪ್ರತಿ ವರ್ಷ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಈ ಕಂಬಲನ್ನು ವೀಕ್ಷಣೆ ಮಾಡ್ತಾರೆ ಈ ವರ್ಷ ನಾವು ನಿರೀಕ್ಷೆ ಸುಮಾರು ಒಂದು ಲಕ್ಷಕ್ಕಿಂತ ಮೇಲ್ಪಟ್ಟ ಜನ ಈ ಕಂಬಳವನ್ನು ವೀಕ್ಷಣೆ ಮಾಡಲಿಕ್ಕೆ ಇದ್ದರೆ ಅವರಿಗೆ ವೀಕ್ಷಣೆ ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾರೆ ಬರುವ ವರ್ಷ ಕಂಬಳದ ಕರೆಯನ್ನು ಒಂದು ಸೈಡ್ಗೆ ಶಿಫ್ಟ್ ಮಾಡುವಂಥ ನಮ್ಮ ಮಾಸ್ಟರ್ ಪ್ಲಾನಲ್ಲಿ ಹೇಗಿದೆ ಅದನ್ನು ಮಾಡುವಂಥ ಕೆಲಸವನ್ನು ಮಾಡಿ ಬೇಳರಿಯನ್ನು ಕೂಡ ಮಾಡುವಂಥ ಕೆಲಸ ಆಲೋಚನೆಯ ಹತ್ರ ಇದೆ ಒಟ್ಟಿನಲ್ಲಿ ಪುತ್ತೂರಿನ ಕಂಬಳಕ್ಕೆ ಒಂದು ವಿಶೇಷ ರೀತಿಯಾದ ಮೆರುಗನ್ನು ಕೊಟ್ಟು ಇಡೀ ರಾಜ್ಯದ ಜನತೆಯನ್ನು ಈ ಕಂಬಳಕ್ಕೆ ಆಕರ್ಷಿಸುವಂಥ ಕೆಲಸವನ್ನು ಮಾಡ್ತದೆ ಪುತ್ತೂರಿನ ಕಂಬಳದಲ್ಲಿ ಬಹುಮಾನ ಕೂಡ ವಿಶೇಷತೆ ಬಾಕಿ ಕಂಬಳದಲ್ಲಿ ಒಂದೂವರೆ ಪವನು ಕೊಟ್ಟರೆ ಮುತ್ತೂರು ಕಂಬಳದಲ್ಲಿ ಎರಡು ಪವನು ಕೊಡುವಂಥ ಒಂದು ಇದು ಕಂಬಳ ಇದು ಇಡೀ ಕಂಬಳ ಸಮಿತಿಯಲ್ಲಿ ನಡೆಯುವಂಥ ಕಂಬಳದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯುವಂಥದ್ದು ಎಷ್ಟಿನ ಜನ ಸೇರುವಂಥ ಕಂಬಳ ಈ ಕೂಡ ಕೂಡ ಮಹಾಲಿಂಗೇಶ್ವರ ದೇವರ ಒಂದು ಅನುಗ್ರಹದಿಂದ ಜನರ ಸಾಕಾರದಿಂದ ಚಂದ್ರ ಅವರ ನೇತೃತ್ವದಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಸುವಂಥ ಯೋಚನೆಯನ್ನು ಹಾಕೊಂಡಿದೆ ಯಶಸ್ವಿಯಾಗಿ ನಡೆಸುವ ಅಲ್ಲಿ ಮಹಾಲಿಂಗೇಶ್ವರ ದೇವರ ಪ್ರಾರ್ಥನೆಯನ್ನು ಮಾಡಿದೆ ಅವರ ಅನುಗ್ರಹವನ್ನು ಬೇಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಡ್ತೇನೆ